ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Menaka Mukund. Menaka Lifestyle Vlogsಗೆ ಸ್ವಾಗತ, ಸುಸ್ವಾಗತ. ಓಕೆ, ನಾನು ಟ್ರಿಪ್ ಹೋಗಿರೋ ವಿಡಿಯೋನ ಮೊನ್ನೆ ಎಲ್ಲ ವಿಡಿಯೋ ಹಾಕಿದ್ವಿ. ತುಂಬ ದಿನ ಆಗಿತ್ತು ಹೋಗಿ, ಬಟ್ ವಿಡಿಯೋನ ಹಾಕೋದು ಲೇಟಾಗಿ ಹೋಗಿತ್ತು. ಬಟ್ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ತುಂಬಾ ಖುಷಿಯಾಗುತ್ತೆ. ಈ ಎಡಿಟಿಂಗ್ ಮಾಡ್ಬೇಕಾದ್ರೆ ಅನ್ನಿಸ್ತಾ ಇತ್ತು, ಅಲ್ಲೇ ಇದ್ವೇನೋ ಅನ್ನೋ ಫೀಲಲ್ಲಿ ಎಡಿಟಿಂಗ್ ಮಾಡಿ ಹಾಕ್ತಾ ಇದ್ದೆ. ಅಷ್ಟು ಖುಷಿಯಾಗಿತ್ತು ನನಗೂ ಕೂಡ. ಎಲ್ಲರೂ ಕೂಡ ಅಷ್ಟೇ ಎಂಜಾಯ್ ಮಾಡಿಕೊಂಡು ಟ್ರಿಪ್ ಮುಗಿಸ್ಕೊಂಡು ಬಂದ್ವಿ. ಅದನ್ನು ನಿಮಗೆ ತೋರಿಸ್ತೀವಿ ಅಂತ ಕೂಡ ಹೇಳಿದ್ವಿ. ಬಟ್ ವಿಡಿಯೋ ಎಡಿಟಿಂಗ್ ಮಾಡಿ ನಿಮಗೆ ತೋರಿಸೋದ್ರೊಳಗೆ ಲೇಟ್ ಆಗ್ತಿದೆ. ಆದರೆ ತೋರ್ಸೋದು ಮಾತ್ರ ಮಿಸ್ ಮಾಡಲ್ಲ. ಓಕೆ, ನಾವೆಲ್ಲೆಲ್ಲಿ ಟ್ರಿಪ್ ಹೋಗಿದ್ವಿ ಅಂತ ಆಲ್ರೆಡಿ ತೋರಿಸಿದ್ವಿ. ಗಗನಚುಕ್ಕಿ, ಭರಚುಕ್ಕಿ ಎಲ್ಲ ನೋಡಿಕೊಂಡು ಮಧ್ಯ ರಂಗಕ್ಕೆ ಹೋಗಿದ್ವಿ. ಅಲ್ಲೂ ಕೂಡ ದರ್ಶನ ತುಂಬ ಚೆನ್ನಾಗಾಯಿತು. ಅದ್ರದ್ದು ವಿಡಿಯೋ ಎಲ್ಲ ಹಾಕಿದ್ದೆ ನಾನು, ಅದನ್ನೆಲ್ಲ ನೋಡಿದ್ದೀರ ಕೂಡ ಕೆಲವರು. ನೋಡದೇ ಇರೋರು ಹಿಂದಗಡೆ ವಿಡಿಯೋ ಇದೆ, ಹೋಗಿ ನೋಡ್ಕೊಂಡು ಬನ್ನಿ, ಓಕೆನಾ? ಅದಾದ್ಮೇಲೆ ಬಂದಿದ್ದೆ ತಲಕಾಡು. ಅಲ್ಲಿ ಹೆಂಗೆ ಎಂಜಾಯ್ ಮಾಡಿದ್ವಿ ಅಂತ ನೋಡ್ಬೇಕಲ್ವ ನೀವು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ತುಂಬ ನೆನಪಲ್ಲಿ ಇಟ್ಕೋಬೇಕು ಎಲ್ಲರೂ ಕೂಡ, ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ದೀವಿ. ನೀವು ನೆಕ್ಸ್ಟ್ ಟೈಮ್ ಹೋಗ್ಬೇಕಾದ್ರೆ ಇದೇ ರೀತಿ ನೀವು ಕೂಡ ಎಂಜಾಯ್ ಮಾಡ್ಕೊಂಡು ಬನ್ನಿ. ಓಕೆ, ಅಲ್ಲಿ ಯಾವ ರೀತಿ ಎಂಜಾಯ್ ಮಾಡಿದ್ವಿ ಅಂತ ನೋಡ್ತೀರಲ್ಲ, ಬನ್ನಿ ನೋಡಿ.
ಏ ಲಕ್ಷ್ಮಿ, ಕೂತ್ಕೋ.
ಚುರುಮುರಿ ಮಾಡ್ತಾ ಇದೀವಿ, ಓಕೆನಾ? ಯಾವ ರೀತಿ ಮಾಡ್ತಾ ಇದೀವಿ ನೋಡಿ. ಅಲ್ಲಿ ಪವಿತ್ರ ಅವರು ಈರುಳ್ಳಿ ಹೆಚ್ಚುತ್ತಾ ಇದ್ದಾರೆ, ಕ್ಯಾರೆಟ್ ತುರಿತಾ ಇದ್ದಾರೆ, ಕೋಕಿಲ ಅವರು ಮೆಣಸಿನ್ಕಾಯಿ ಹೆಚ್ಚುತ್ತಾ ಇದ್ದಾರೆ, ಗೀತಾ ಅವರು ಕುತ್ಕೊಂಡು ತಿಂತಾ ಇದ್ದಾರೆ, ವೀಣಾ ಅವರು. ನೋಡಿ, ಯಾವ ರೀತಿ ಚುರುಮುರಿ ಮಾಡಬೇಕು ಅನ್ನೋದನ್ನ ನಿಮ್ಗೆ ಇವತ್ತಿನ ದಿನದಲ್ಲಿ ತೋರಿಸ್ಕೊಡ್ತೀನಿ. ತಿನ್ನೋದು ಹೇಳ್ಕೊಡ್ತೀವಿ.
ಓಕೆ, ನೋಡಿದ್ರಲ್ವಾ ನಾವು ಯಾವ ರೀತಿ ಎಂಜಾಯ್ ಮಾಡಿದ್ದೀವಿ ಅಂತ. ಈ ವಿಡಿಯೋ ಸಪ್ರೇಟಾಗಿ ಬರುತ್ತೆ. ಚುರುಮುರಿ ಮಾಡ್ಕೊಂಡಿರೋದು, ತಿಂದಿರೋದು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಆ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ಮಿಸ್ ಮಾಡದೆ ನೋಡಿ, ಓಕೆನಾ?